ವೀಕ್ಷಕರೇ, ಇದು ಭಟ್ಕಲ್ ಒನ್ ಮೀಡಿಯಾ, ನಾನು M R Manav.
Global enterprises में मैंने दो आइटम परचेज किया हुआ, अलमारी वगैरह। एक साढ़े सात हज़ार का है और एक अढ़ाई हज़ार का है, लेकिन मेरे को आइटम नहीं मिला। मेरे को पाँच तारीख का डेट दिया हुआ हुआ।
ಭಟ್ಕಳದಲ್ಲಿ ಬೃಹತ್ ಪೀಠೋಪಕರಣ ವಂಚನೆ ಬಹಿರಂಗ. ಗ್ರಾಹಕರಿಂದ ಹಣ ಪಡೆದು ಪೀಠೋಪಕರಣ ನೀಡದೆ ಮಳಿಗೆಯ ಮಾಲೀಕರು ಪರಾರಿಯಾದ ಘಟನೆ ಇದೀಗ ಸ್ಥಳೀಯ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಮಾಹಿತಿಯ ಪ್ರಕಾರ ಈ ವಂಚನೆ ಭಟ್ಕಳದ ಗ್ಲೋಬಲ್ ಎಂಟರ್ಪ್ರೈಸಸ್ ಎಂಬ ಪೀಠೋಪಕರಣ ಮಳಿಗೆಯಲ್ಲಿ ನಡೆದಿದೆ. ಈ ಮಳಿಗೆಯು ಗ್ರಾಹಕರಿಂದ ಪೀಠೋಪಕರಣಗಳ ಹೆಸರಿನಲ್ಲಿ ಸಾವಿರಾರು ರೂಪಾಯಿಗಳನ್ನು ಸ್ವೀಕರಿಸಿ ವಿತರಣೆಯ ಭರವಸೆ ನೀಡಿ ಬಳಿಕ ಮಾಲೀಕರು ನಿಗೂಢವಾಗಿ ಕಾಣೆಯಾಗಿದ್ದಾರೆ. ಒಬ್ಬ ಗ್ರಾಹಕರ ಪ್ರಕಾರ ಅವರು ಏಳು ಸಾವಿರದ ಐದುನೂರು ಮತ್ತು ಎರಡು ಸಾವಿರದ ಐದುನೂರು ಬೆಲೆ ಎರಡು ವಸ್ತುಗಳನ್ನು ಖರೀದಿಸಿದ್ದರು. ಮಳಿಗೆಯವರು ಐದನೇ ತಾರೀಕಿಗೆ ವಿತರಣೆ ನೀಡುವುದಾಗಿ ಹೇಳಿದ್ದರು. ಆದರೆ ನಿಗದಿತ ದಿನ ಮಳಿಗೆಗೆ ಹೋದಾಗ ಮಳಿಗೆ ಮುಚ್ಚಿತ್ತು. ಆಶ್ಚರ್ಯಕರ ಸಂಗತಿ ಏನೆಂದರೆ ಮಾಲೀಕರು ಓಡಿ ಹೋಗಿದ್ದಾರೆ ಎಂಬ ಸುದ್ದಿ ಶೀಘ್ರವೇ ಹರಡಿತು. ಗ್ರಾಹಕರು ತಕ್ಷಣವೇ ಪೊಲೀಸರಿಗೆ ದೂರು ನೀಡಲು ಮುಂದಾಗಿದ್ದಾರೆ. ಅಲ್ಲದೆ ಈ ಕುರಿತಂತೆ ಹಲವರು ದೂರುಗಳು ಕೂಡ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿವೆ ಎಂಬ ಮಾಹಿತಿ ಲಭ್ಯವಾಗಿದೆ. ಪೊಲೀಸರು ಈ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ ಎಂದು ಕೂಡ ತಿಳಿದು ಬಂದಿದೆ. ಈ ಘಟನೆಯು ಪೂರ್ವಯೋಜಿತ ವಂಚನೆಯ ಲಕ್ಷಣಗಳನ್ನು ತೋರುತ್ತಿದೆ. ಹಣ ಸ್ವೀಕರಿಸಿ ದಿನಾಂಕ ನಿಗದಿ ಮಾಡಿ ಬಳಿಕ ಪರಾರಿ, ಇದು ನಿಖರವಾದ ಮೋಸದ ವಿಧಾನವಾಗಿದೆ. ಅಗ್ಗದ ಆಫರ್ಗಳು ಅಥವಾ ಶಿಫಾರಸಿನ ಮೇಲೆ ವಸ್ತು ಖರೀದಿಸುವ ಮೊದಲು ಸಾಕಷ್ಟು ಪರಿಶೀಲನೆ ಮಾಡುವುದು ಅತ್ಯವಶ್ಯಕ. ಇಲ್ಲವಾದರೆ ಈ ರೀತಿಯ ವಂಚನೆಗಳಿಗೆ ಬಲಿಯಾಗುವ ಅಪಾಯ ಹೆಚ್ಚು ಎಂದು ತಜ್ಞರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಭಟ್ಕಳದಲ್ಲಿ ಇಂಥ ವಂಚನೆ ಮೊದಲ ಬಾರಿಗೆ ನಡೆದಿದ್ದಲ್ಲ, ಹಲವು ಬಾರಿ ಇಂಥ ವಂಚನೆ ಪ್ರಕರಣಗಳು ನಡೆದಿದೆ. ಕೋಟ್ಯಾಂತರ ರೂಪಾಯಿ ಜನರ ತಲೆಗೆ ಕಟ್ಟಿ ಪರಾರಿಯಾದ ಘಟನೆಗಳು ಕೂಡ ಇಲ್ಲಿ ನಡೆದಿವೆ. ಹಲವು ಗ್ರಾಹಕರು ಇದೇ ರೀತಿಯ ಮೋಸದ ಬಲಿಯಾಗಿರುವ ಸಾಧ್ಯತೆಗಳು ಕೂಡ ವ್ಯಕ್ತವಾಗಿವೆ. ಇದು ಭಟ್ಕಳದ ಗ್ಲೋಬಲ್ ಎಂಟರ್ಪ್ರೈಸಸ್ ಪೀಠೋಪಕರಣ ವಂಚನೆ ಕುರಿತು ನಮ್ಮ ವಿಶೇಷ ವರದಿ. ನಮ್ಮ ಮತ್ತಷ್ಟು ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
अस्सलाम वालेकुम। आज से तकरीबन पंद्रह बीस दिन पहले जो ये जो ग्लोबल एंटरप्राइजेस बोल के एक स्कीम आया था यहाँ पे, मतलब बीस हज़ार का माल पंद्रह हज़ार, बारह हज़ार, दस हज़ार में दे रहे थे सब, वॉशिंग मशीन, फ्रिज ये सब वगैरह। तमिलनाडु के लोग यहाँ पे आए हुए थे, तो उन्होंने पंद्रह बीस दिन पहले जो माल दिया था चंद लोगों को मिल गया, बाकी का जितनों जितनों ने भी आ गया ये किया है ना, एडवांस दे के पे, पे, पेमेंट करके गए हैं, बिल्स वगैरह लेके गए हैं, उन सब का पैसा लेके वो लोग फरार हुए हैं यहाँ से। अभी यहाँ पे देख सकते हैं ये भीड़ जमा हुई है, ये पुलिस वगैरह यहाँ पे आई हुई है।
वो लोग का पता नहीं, कॉल करने के बाद कॉल भी नहीं उठा रहे हैं। किसी का अस्सी हज़ार, किसी का एक लाख, किसी का पचास हज़ार लेके वो तकरीबन बड़ा अमाउंट लेके यहाँ से फरार हो गए हैं। ऐसी यहाँ पे खबर आई है।
काय बोलतो?
अरे भाई।